ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೇಳು. ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ KARNATAKA ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಖಂಡಿಸಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹತ್ತಳ್ಳಿ ಸ್ವಾಮಿರಾಜ್, KANNADA ಹೋರಾಟಗಾರ ಬಿಎ ಶಿವಶಂಕರ್, ಜಿಲ್ಲಾಧ್ಯಕ್ಷ ಹಾಡ್ಯ ರವಿ, ಎಂವಿ ಕೃಷ್ಣಪ್ಪ, ನಂಜನಗೂಡು ತಾಲೂಕು ಅಧ್ಯಕ್ಷ ಅಂಬಳೆ ಮಹದೇವಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಸುನಹಳ್ಳಿ ಮಂಜೇಶ್, ಜಿಲ್ಲಾ ಉಪಾಧ್ಯಕ್ಷ ಮುದ್ದಳ್ಳಿ ಚಿಕ್ಕಸ್ವಾಮಿ, ಸೇನಾಪತಿ ಹಳ್ಳಿ ಶಾಂತರಾಜು, ಬಿದ್ರಳ್ಳಿ ಮಾದಪ್ಪ, ಬೆಳ್ತೂರು ನಂಜಪ್ಪ, ಅಂಬಳೆ ಶಾಂತಣ್ಣ ಮತ್ತಿತರರು ಹಾಜರಿದ್ದರು.
ರೈತರನ್ನ ಆತ್ಮಹತ್ಯೆಗೆ ಬಲಿ ತೆಗೆದುಕೊಳ್ಳುವ ಮೈಕ್ರೋ ಫೈನಾನ್ಸ್ಗೆ KARNATAKAದ ಮೈಕ್ರೋ ಫೈನಾನ್ಸ್ ಅನ್ನ, KARNATAKAದ ಮೈಕ್ರೋ ಫೈನಾನ್ಸ್ ಅನ್ನ.
ಮೈಕ್ರೋ ಫೈನಾನ್ಸ್ಗಳು ಹಾವಳಿ ತೀವ್ರ ಆಗಿದ್ದು ರಾಜ್ಯದಲ್ಲಿ ಸರ್ಕಾರ ಒಂದ್ ಕಡೆ ಕಡಿವಾಣ ಹಾಕಿದೀವಿ ಅಂತ ಹೇಳ್ತದೆ, ಮತ್ತೊಂದು ಕಡೆ ಇವರ ಹಾವಳಿ ಮತ್ತೆ ಮುಂದುವರೆದು ಇವತ್ತು mysuru ಜಿಲ್ಲೆ ವ್ಯಾಪ್ತಿನಲ್ಲಿ ಎರಡು ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆ ಮತ್ತು ಒಬ್ಬ ಯುವಕ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ನಂಜನಗೂಡು ತಾಲೂಕಲ್ಲಿ. ನಾವು ಹೇಳ್ತಾ ಇದ್ದೀವಿ, ತಕ್ಷಣ ಸರ್ಕಾರ ಮಧ್ಯಪ್ರವೇಶ ಮಾಡಿ ಈ ಏನು ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಆಗ್ತಕ್ಕಂಥ ಕಿರುಕುಳಕ್ಕೆ ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿ ಕಾನೂನಲ್ಲಿ ಭದ್ರ ಮಾಡಿ ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳಬಾರದಂತ ರೀತಿಯಲ್ಲಿ ಧೈರ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಜಿಲ್ಲಾ ಮಂತ್ರಿಗಳು, ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳು ಅಭಯವನ್ನು ಕೊಡಬೇಕು. ಕೇವಲ ಮೂರನೇ ಮಾಡಿ ಕೂತು ನೀವು ನಾವು ನಿಮ್ ಜೊತೆ ಇದ್ದೀವಿ, ಸಂಜೆ ಐದು ಗಂಟೆ ಮೇಲೆ ವಸೂಲು ಮಾಡಬೇಡಿ, ಸಾಲ ಕೊಟ್ಟರು R B I guidelines follow ಮಾಡಿ ಅಂತ ಹೇಳಿದ್ರೆ R B I guidelines ಅಲ್ಲ, ನಿಮ್ ಕಾನೂನು ಮಾತು ಕೇಳಲ್ಲ ಮುಖ್ಯಮಂತ್ರಿಗಳೇ. ತಕ್ಷಣ ಯಾವುದೇ ವಸೂಲಾತಿಯನ್ನ ನಿಲ್ಲಿಸಬೇಕು, ಕಾನೂನಾತ್ಮಕವಾಗಿ ಕಿರುಕುಳ ಕೊಡ್ತಕ್ಕಂಥ ತಪ್ಪಬೇಕು, ರೈತರ ಆತ್ಮಹತ್ಯೆ, ಮಹಿಳೆಯರು, ಯುವಕರು ಆತ್ಮಹತ್ಯೆ ನಿಲ್ಬೇಕು ಅಂತ ಹೇಳಿದ್ರೆ ಮೊದಲು ಏನಿವತ್ತು ಕಾನೂನಲ್ಲಿ ಭದ್ರವನ್ನ ಮಾಡಿ ರೈತರನ್ನ ಕಿರುಕುಳ ಕೊಡ್ತಕ್ಕಂಥ ವಸೂಲಾತಿ ಇದೆ, ರೈತರ ಋಣಮುಕ್ತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿದ್ರೆ ಮಹಿಳೆಯರು ಮತ್ತು ಯುವಕರು ಇವತ್ತು ಬದುಕ್ತಾರೆ, ಈ ರಾಜ್ಯದಲ್ಲಿ ಆತ್ಮಹತ್ಯೆ ಅದು ಕಡಿಮೆ ಆಗ್ತದೆ ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ.
ಶುಂಠಿ ಬೆಲೆ ತೀರಾ ಕುಸಿದಿದೆ. ಹೇಗೆ ಅಂದರೆ ಉತ್ಪಾದನಾ ವೆಚ್ಚದಕ್ಕಿಂತ ಬೆ ಇದ್ರ ಬೆಲೆ ತುಂಬ ಕಮ್ಮಿ ಇದೆ. ಇದರಿಂದ ಯಾವ ರೈತರಿಗೂ ಅನುಕೂಲ ಆಗ್ತಾಯಿಲ್ಲ, ತುಂಬ ನಷ್ಟಕ್ಕೊಳಗಾಗ್ತಿದ್ದಾರೆ. ಸೊ ಅದರಿಂದ ನಷ್ಟದಿಂದ ಹೊರಗಡೆ ತರಬೇಕಾದ್ರೆ ಇವತ್ತು ಬೆಂಬಲ ಬೆಲೆನ ಘೋಷಣೆ ಮಾಡಬೇಕು, ಮತ್ತು ಮಾರುಕಟ್ಟೆ ಮಧ್ಯಪ್ರವೇಶ ಸರ್ಕಾರ ಮಾಡಿಸ್ಬಿಟ್ಟು ಸೂಕ್ತವಾದ ಬೆಲೆನ ದೊರಕಿಸ್ಕೊಡ್ಬೇಕಂತ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್.
ಶುಂಠಿ ಇವತ್ತು ಔಷಧಿಯ ಗುಣಲಕ್ಷಣ ಹೊಂದಿರೋದ್ರಿಂದ ಪ್ರತಿಯೊಂದು ಕಂಪ್ನಿಗಳು ಬೇರೆ ಬೇರೆ ಇದರಲ್ಲಿ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಮಿಜೋರಾಂ ರಾಜ್ಯದಲ್ಲೂ ಕೂಡ ಈ ಶುಂಠಿ ಬಗ್ಗೆ ಭಾಳಷ್ಟು ಹೋರಾಟ ಮಾಡಿ ಅಲ್ಲಿ ಎಮ್ ಐ ಇದರೊಳಗಡೆ ಖರೀದಿ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಎಲ್ಲಿ ಶುಂಠಿ ಬೆಳೆಗಾರರು ಬೆಳೆಯನ್ನು ಬೆಳೆದಿರ್ತಾರೆ ಅವ್ರನ್ನ ಒಂದು ಸರ್ವೆ ಮಾಡಿಸಿ ಸಂಬಂಧಪಟ್ಟಂಥ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ಜಂಟಿ ಸಹಯೋಗದೊಂದಿಗೆ ನೋಂದಣಿ ಮಾಡ್ತಕ್ಕಂಥ ಕೆಲಸ ಆಗಿ ಆ ನೋಂದಣಿ ಮುಖಾಂತರ ಅವ್ರನ್ನ ಖರೀದಿ ಮಾಡ್ತಕ್ಕಂಥದ್ದಾಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಕರೆ ಪ್ರದೇಶಗಳಿಗೆ ಹಣವನ್ನು ವಿನಿಯೋಗ ಮಾಡಿ ಇವತ್ತು ಬೆಳೆ ಬೆಳೆದಿರ್ತಕ್ಕಂಥದ್ದು. ಇವತ್ತು ಸಂಕಷ್ಟಕ್ಕೆ ಬಂತು ಅಂದರೆ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ರೈತ ಆತ್ಮಹತ್ಯೆ ಮಾಡ್ಕೊತವನೆ, ಹಾಲಿನ ದರ ಸಿಗ್ತಾ ಇಲ್ಲ. ಇನ್ನೊಂದು ಕಡೆ ನಾವು ಏನೋ ಈ ವಾಣಿಜ್ಯ ಬೆಳೆ ಕಬ್ಬು ಬೆಳಿತೀವಿ ಅಂದ್ರೆ ಸರ್ಕಾರ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಇದನ್ನೆಲ್ಲ ಮೀರಿ ಬಾಳೆ ಬೆಳೆತು ಅಂತಂದ್ರೆ ಅಕಾಲಿಕವಾಗಿ ಮಳೆ ಆಗ್ತದೆ, ಅನಿರೀಕ್ಷಿತ ಬೆಳೆ ನಷ್ಟ ಆಗ್ತದೆ. ಇಷ್ಟೆಲ್ಲರ ಪರಿಸ್ಥಿತಿ ಒಳಗಡೆ ಶುಂಠಿಯನ್ನು ಬೆಳೀತಕ್ಕಂಥ ರೈತರು ಇವತ್ತು ರಾಜ್ಯದಲ್ಲಿ ಎಷ್ಟಿದೆ ಏನು ಅಂತಕ್ಕಂಥ ಒಂದು ಸಂಖ್ಯೆಯನ್ನು ಸಮೀಕ್ಷೆಯನ್ನು ಮಾಡಿ ನಮ್ಮ ಈ ಶುಂಠಿ ಬೆಳೆದಿರ್ತಕ್ಕಂಥ ರೈತರದ್ದು ಸಂಪೂರ್ಣವಾಗಿ ರಾಜ್ಯದ ಸಲಹಾ ಬೆಲೆಯ ಒಳಗಡೆ ಖರೀದಿ ಮಾಡ್ತಕ್ಕಂಥ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಸಾಂಕೇತಿಕವಾಗಿ ಇವತ್ತು ಅರ್ಜಿ ಕೊಡ್ತಾ ಇದ್ದೀವಿ. ಇನ್ನೊಂದು ವಾರ ಚಿಂದೊಳಗೆ ನೀವು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೋರಾಟದ ರೂಪಿಸ್ಬೇಕಾಗ್ತದೆ. ಬನ್ನಿ ಮಂಜೇಶ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.